ನಾವೇ ಅಧ್ಯಕ್ಷರು, ಅವರೇ ಅಧ್ಯಕ್ಷರು ಅಂತಕ್ಕಂಥ ವಿಚಾರಗಳು ನಮ್ಮಲ್ಲಿಲ್ಲ. ನಮ್ಮ ವಿಚಾರ ಒಂದೇ, ರಟ್ಟಿಹಳ್ಳಿಯ ಸಮಗ್ರ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥದ್ದು ಬಿಟ್ರೆ ವೈಯಕ್ತಿಕ ಹಿತ ಸಾಧನೆ ಎಂದೂ ಇಲ್ಲ.
ಫಲಿತಾಂಶ ಬಂದಿದೆ.
ಈಗ ರಟ್ಟಿಹಳ್ಳಿ ನೂತನ ತಾಲೂಕಾದ ನಂತರ ಮೊಟ್ಟ ಮೊದಲನೇದಾಗಿ ಪಟ್ಟ ಪಟ್ಟಣ ಪಂಚಾಯತ್ ಚುನಾವಣೆ ಆಗಿದೆ. ಇದರಲ್ಲಿ ಕಾಂಗ್ರೆಸ್ ಪಕ್ಷದ ಏಳು ಅಭ್ಯರ್ಥಿಗಳು ಜಯಶೀಲರಾಗಿದ್ದಾರೆ. ಅದರಲ್ಲಿ ನಾನು ಒಬ್ಬನಿದ್ದೀನಿ. ಆರು ಅಭ್ಯರ್ಥಿಗಳು ಬಿಜೆಪಿಯವರಾಗ್ಯಾರ, ಎರಡು ಅಭ್ಯರ್ಥಿಗಳು ಪಕ್ಷೇತರಾಗ್ಯಾರ. ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ರಟ್ಟಿಹಳ್ಳಿಯ ಮಹಾಜನತೆ ಆಶೀರ್ವಾದ ಮಾಡ್ಯಾರ. ಕಾರಣ ಏನು ಅಂದ್ರೆ ಅತ್ಯಂತ ಹೆಚ್ಚಿನ ಸದಸ್ಯರನ್ನ ಕಾಂಗ್ರೆಸ್ ಪಕ್ಷಕ್ಕೆ ರಟ್ಟಿಹಳ್ಳಿಯ ಮತದಾರ ಕೊಟ್ಟಿದ್ದಾರೆ. ಆದ್ರಿಂದ ರಟ್ಟಿಹಳ್ಳಿಯ ಸಮಸ್ತ ಮಹಾಜನತೆಗೆ, ಮತದಾರ ಬಾಂಧವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇವೆ. ಜೊತೆಗೆ
ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಯಾರು ಯಾರಾಗ್ಬೋದು?
ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಇನ್ನೂ ನಮಗೆ ಇನ್ನೂ ಒಂದು ಮತ ಅವಶ್ಯಕತೆ ಇದೆ. ಅದನ್ನು ನಾವು ಪಕ್ಷೇತರರ ಮನವೊಲಿಸಿ ನಮ್ಮ ಪಕ್ಷಕ್ಕೆ ತೆಗೆದುಕೊಳ್ತಕ್ಕಂಥ ವಿಚಾರವನ್ನು ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿ ನಮ್ಮ ಪಕ್ಷದ ಹೈಕಮಾಂಡ್ ಇದೆ, ಯು ಬಿ ಬಣಕಾರ್ ಅವರು ಇದ್ದಾರೆ, ಸಲೀಂ ಅಹಮದ್ ಅವರು ಇದ್ದಾರೆ, ಬನ್ನಿಕೋಡ್ ಸಾಹೇಬ್ರು ಇದ್ದಾರೆ, ಎಚ್ ಆಂಜನೇಯರು ಇದ್ದಾರೆ. ಎಲ್ಲಾ ಹಿರಿಯರು ಅವ್ರು ಏನ್ ತೀರ್ಮಾನ ತಗೋತಾರ, ನಮ್ಮ ಪಕ್ಷದ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ. ನಾವೇ ಅಧ್ಯಕ್ಷರು, ಅವರೇ ಅಧ್ಯಕ್ಷರು ಅಂತಕ್ಕಂಥ ವಿಚಾರಗಳು ನಮ್ಮಲ್ಲಿಲ್ಲ. ನಮ್ಮ ವಿಚಾರ ಒಂದೇ, ರಟ್ಟಿಹಳ್ಳಿಯ ಸಮಗ್ರ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥದ್ದು ಬಿಟ್ರೆ ವೈಯಕ್ತಿಕ ಹಿತ ಸಾಧನೆ ಎಂದೂ ಇಲ್ಲ. ಆದ್ರಿಂದ ಯಾರೇ ಆಗ್ಲಿ ನಾವು ಊರಿನ ಅಭಿವೃದ್ಧಿ, ಊರಿನ ಹಿತಚಿಂತನೆ ನಾವು ಮಾಡ್ತೀವಿ. ಇಷ್ಟು ಬಿಟ್ರೆ ಮತ್ತೊಮ್ಮೆ ನಮ್ಮ ಗ್ರಾಮದ ಸಮಸ್ತ ರಟ್ಟಿಹಳ್ಳಿ ಹಾಗೂ ತೋಟಗಂಟಿ ಗ್ರಾಮದ ಸಮಸ್ತ ಮತಬಾಂಧವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.